ಇದೊಂದು ಪ್ರಪಂಚದಾದ್ಯಂತ ಅದ್ಭುತ ಕತೆ, ಎಲ್ಲರಿಗೂ ಬೆರೆ ಹುಟ್ಟಿಸುವಂಥ ಕತೆ, ಪ್ರೇರಣಾದಾಯಕಿಯಾದಂಥ ಕತೆ. ಒಂದು ಆರು ವರ್ಷದ ಪುಟ್ಟ ಹುಡುಗಿಗೆ ಪೋಲಿಯೋ ರೋಗ ಬಂತು. ಅವಳು ಎರಡೂ ಕಾಲು ಶಕ್ತಿ ಕಳ್ಕೊಂಡ್ಬಿಟ್ಟು ವೈದ್ಯರು ಪರೀಕ್ಷೆ ಮಾಡಿ ಹೇಳಿದರು, ಈ ಹುಡುಗಿ ನೆಂದು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ನಿಲ್ಲೋದಕ್ಕಷ್ಟೇ ಇಲ್ಲ, ಗೋಡೆಗೆ ಆಂಚ್ಕೊಂಡು ಕೂಡೋದಕ್ಕೂ ಸಾಧ್ಯ ಇಲ್ಲ, ಆಕೆ ಮಲ್ಕೊಂಡೇ ಇರಬೇಕು. ಆಕೆ ಕಾಲುಗಳಿಗೆ ಅಲ್ಯೂಮಿನಿಯಂ ಪಟ್ಟಿ, ಕ್ಯಾಲಿಪರ್ಸ್ ಅಂತಾರಲ್ಲ, ಕ್ಯಾಲಿಪರ್ಸ್ ಬಿಗಿದ್ರು. ನಡೆದು ಓಡಾಡಿ ಸಂತೋಷ ಪಡೋದಂತೂ ಕನಸಿನ ಮಾತಾಯಿತು. ತಂದೆ ತಾಯಿಯರ ಹೊಟ್ಟೆ ಸಂಕಟದಿಂದ ಕುದ್ದು ಹೋಯ್ತು. ಪಾಪ ತಮ್ಮ ಮುದ್ದಿನ ಮಗಳು ಹಾಸಿಗೆಯಲ್ಲೇ ಮಲಗಿ ಇಡೀ ಜೀವನ ಕಳೆಯೋದ್ರ ಕಲ್ಪನೆ ಕೂಡ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ತುಂಬ ಅಸಹನೀಯವಾಗಿತ್ತು. ಆ ಹುಡುಗಿಗಂತೂ ಭಾರಿ ಆಘಾತ. ಆಟ ಆಡೋ ವಯಸ್ಸ್ರಿ, ಅಂಥದ್ರಲ್ಲಿ ಹಾಸಿಗೆ ಮೇಲೆ ಮಲ್ಕೋದು ಸುಲಭನ ಮಗುಗೆ. ಅದರಲ್ಲೂ ಯಾರಾದರೂ ಮನೆಗೆ ಬಂದಾಗ ಆಕೆ ಕಾಲು ಬಗ್ಗೆ ಮಾತಾಡಿ, ಪಾಪ ಹುಡುಗಿ ಹಿಂಗಾಯ್ತಲ್ಲ ಅಂತ ಅನುಕಂಪ ತೋರಿಸಿದಾಗ ಆಕೆ ಒಳಗಡೆ ಖುದ್ದು ಹೋಗ್ತಾಯಿದ್ಲು. ಆದರೆ ಹುಡುಗಿ ಛಲವಂತೆ, ತಾನು ಹಾಗೆ ಉಳಿಬಾರದು ಅಂತ ತೀರ್ಮಾನ ಮಾಡಿದ್ಲು. ತಂದೆ ತಾಯಿ ಹೊರಗಡೆ ಕೆಲಸಕ್ಕೆ ಹೋದಾಗ ಆಕೆ ಏನು ಮಾಡಿದ್ಲು ಗೊತ್ತಾ? ಹಾಸಿಗೆ ಪಕ್ಕನ ಒಂದು ಕಿಟಕಿ ಇದೆ, ನಿಧಾನವಾಗಿ ಹಾಸಿಗೆಯಿಂದ ಸರಿಸ್ಕೊಂಡು ಪಕ್ಕದಲ್ಲಿ ಕಿಟಕಿ ಇತ್ತಲ್ಲ, ಆ ಕಬ್ಬಿಣ ಸರಳನ್ನು ಕೈಯಿಂದ ಹಿಡ್ಕೊಂಡು ಕಾಲುಗಳನ್ನು ನೆಲಕ್ಕೂರಿ ನಿಲ್ಲೋದಕ್ಕೆ ಪ್ರಯತ್ನ ಮಾಡಿದ್ಲು. ದೇಹದ ಭಾರವನ್ನೆಲ್ಲ ಸರಳುಗಳ ಮೇಲೆ ಹಾಕಿದ್ಲು. ಆದರೆ ಕಾಲಲ್ಲಿ ಯಾವ ಶಕ್ತಿನೂ ಇಲ್ಲಲ್ಲ, ಕುಸಿದು ಪಟ್ಟಂತ ಬಿದ್ಲು. ಆ ಕಿಟಕಿ ಕಟ್ಟೆ ಗದ್ದಕ್ಕೆ ಬಡಿತು, ಪೆಟ್ಟಾಯಿತು. ಮತ್ತೆ ಸಾವರಿಸ್ಕೊಂಡು ಹಾಸಿಗೆ ಮೇಲೆ ಹೊರಡಿದ್ಲು. ಹಠ ಬಿಡಲಿಲ್ಲ. ದಿನಕ್ಕೆ ಹತ್ತಾರು ಬಾರಿ ಹತ್ತಾರು ಬಾರಿ ಆ ಕಿಟಕಿ ಆಧಾರ ಹಿಡ್ಕೊಂಡು ನಿಲ್ಲೋದಕ್ಕೆ ಪ್ರಯತ್ನ ಮಾಡಿದ್ಲು. ಈ ಥರ ಸತತ ಪ್ರಯತ್ನ ಮಾಡಿದಾಗ ಆರು ತಿಂಗಳ ನಂತರ ಆಕೆ ಸರಳಗಳನ್ನು ಹಿಡ್ಕೊಂಡು ನೆಲದ ಮೇಲೆ ನಿಲ್ಲೋಕೆ ಸಾಧ್ಯ ಆಯಿತು. ತನ್ನ ಕಾಲ ಮೇಲೆ ನಿಂತ್ಕೊಂಡ್ಳು. ಅಷ್ಟಕ್ಕೆ ಬಿಟ್ಟಾಳೆ ಆಕೆ. ಆಕೆ ಅಂದ್ಲು, ಈ ಕ್ಯಾಲಿಪರ್ಸ್ ಇರೋದ್ರಿಂದ ನಿಂತ್ಕೋತಾ ಇದ್ದೀನಿ, ಅದು ತೆಗೆದು ನೋಡೋಣ ಅಂಥೇಳಿ ಸಾವಕಾಶಾಗಿ ಕಾಲಿಗೆ ಕಟ್ಟಿದ ಕ್ಯಾಲಿಪರ್ಸ್ ಬಿಚ್ಚಿದ್ಲು. ಮತ್ತು ಸರಳು ಹಿಡ್ಕೊಂಡು ನಿಲ್ಲೋಕೆ ಪ್ರಯತ್ನ ಮಾಡಿದ್ಲು. ಸಾಧ್ಯ ಆಗಲಿಲ್ಲ. ಮರಳಿ ಮರಳಿ ಪ್ರಯತ್ನ ಮಾಡಿದ್ಲು. ಮತ್ತೆ ಆರು ತಿಂಗಳು ಇದೇ ಥರ ಪ್ರಯತ್ನ. ಆಗ ಆಕೆಗೆ ಯಾವ ಆಧಾರವೂ ಇಲ್ಲದೆ ತನ್ನ ಕಾಲ ಮೇಲೆ ನಿಲ್ಲೋದಕ್ಕೆ ಸಾಧ್ಯ ಆಯಿತು. ಒಂದು ದಿವಸ ತಂದೆ ಹೇಳಿದ್ಲು, ಅಪ್ಪ ನಾನು ನಡಿಬೇಕಂತೀನಿ. ಅಪ್ಪನ ಕಣ್ಣಲ್ಲಿ ನೀರು ಬಂತು. ಹೌದು ಮಗು, ನೀನು ನಡಿಬೇಕು ಓಡಬೇಕು ಅಂತ ನನ್ನ ಆಸೆ ಪಟ್ಟ, ಆದರೆ ಏನು ಮಾಡೋದಮ್ಮ, ನೀನು ನಡೆಯೋಕ್ಕಾಗಲ್ಲಲ್ಲ, ನಿಂತ್ಕೊಳ್ಳೋಕೆ ತ್ರಾಣ ಇಲ್ಲಲ್ಲ ಕಾಲಲ್ಲಿ ಅಂದರು. ಆಕೆ ಹೇಳಿದಪ್ಪ, ನಿನಗೊಂದು ಆಶ್ಚರ್ಯ ತೋರಿಸ್ತೀನಿ ಬಾ ಅಂದ್ಲು. ಏನು ಆಶ್ಚರ್ಯ ತೋರಿಸ್ತೀಯ ಪುಟ್ಟ ಅಂತ ಕೇಳಿದ್ರು. ಆಕೆ ಏನು ಮಾಡಿದ್ಲು ಗೊತ್ತಾ? ಕಿಟಕಿ ಹಿಡ್ಕೊಂಡು ಎದ್ದು ನಿಂತ್ಕೊಂಡ್ಬಿಟ್ಲು. ಅಪ್ಪನ ಕಣ್ಣ ಅಮ್ಮನ ಕಣ್ಣಲ್ಲಿ ಆಶ್ಚರ್ಯ ಸಂತೋಷಗಳ ಸುರಿಮಳೆಯಾಯಿತು ಕಣ್ಣೀರು. ಹುಡುಗಿ ತಂದೆ ಹೇಳಿದರು, ಬಾ ಮಗು, ನಾನು ನಡೆಸ್ತೀನಿ ಬಾ ನಿನ್ನ ಅಂದ್ಲು. ಅಪ್ಪ ಕೈ ಹಿಡಿದು ಮಗ ನಿಧಾನಕ್ಕೆ ನಡೆಸೋಕೆ ಶುರು ಮಾಡಿದ್ರು ಮಗಳನ್ನ.
ತನ್ನ ಎಂಟನೇ ವರ್ಷಕ್ಕೆ ಆ ಮಗು ನಡೆಯೋಕ್ಕೆ ಶುರು ಮಾಡಿತು. ತಂದೆ ಆಕೆಯನ್ನು ಹತ್ತಿರದ ಶಾಲೆಗೆ ಸೇರಿಸಿದ್ರು. ಅಲ್ಲೊಬ್ಬ ದೈಹಿಕ ಶಿಕ್ಷಣ ಕಲಿಸುವಂಥ ಶಿಕ್ಷಕ, ಅವನ ಹೆಸರೇ ಚಂದ, ಎಡ್ವರ್ಡ್ ಟೆಂಪಲ್ ಅಂತ. ಹೆಸರೇ ಟೆಂಪಲ್ ಅವನ ಹೆಸರು, ದೇವಸ್ಥಾನ ಅಂತ. ಅವನಂದ, ಯಾಕೆ ಹುಡುಗಿ ನಡೆಯೋಕ್ಕೆ ಬರಲ್ವಾ, ಹೀಗೆ ನಡೀತಾಳೆ ಆಕೆ ನಿಧಾನಕ್ಕಾಗಿ ಅಂತ ಕೇಳಿದ. ಅಪ್ಪ ಆ ಮಗುವಿನ ಪರಿಸ್ಥಿತಿ ಎಲ್ಲ ಹೇಳ್ದ. ಓ, ಈಗ ಚಿಂತೆ ಮಾಡಬೇಡಿ, ನಾನು ನೋಡ್ತೀನಿ ಆಕೆನ ಅಂತ ಹೇಳಿ ಆ ಶಿಕ್ಷಕ ಇವರ ಮೇಲೆ ವಿಶೇಷವಾದ ಕರುಣೆ ತೋರಿಸಿ ನಡೆಯೋದಕ್ಕೆ ಕಲಿಸೋಕೆ ಶುರು ಮಾಡಿದ. ಆ ಹುಡುಗಿ ಆ ಗುರುವಿನ ಕೈ ಹಿಡಿದು ನಡೆಯೋಕೆ ಶುರು ಮಾಡಿದ್ಲು, ಜೋರಾಗಿ ನಡೆಯೋಕೆ ಶುರು ಮಾಡಿದ್ಲು. ಒಂದು ದಿವಸ, ಸಾರ್ ನಾನು ಓಡಬೇಕಲ್ಲ ಸಾರ್ ಅಂತ, ಬಾ ಮಗು ಓಡ್ ನನ್ನ ಜೊತೆಗೆ ಅಂತ ಓಡೋಕೆ ಶುರು ಮಾಡಿದ್ಲು. ಆ ಹುಡುಗಿಗೆ ಅಪಾರವಾದಂಥ ಛಲ ಮತ್ತು ಉತ್ಸಾಹ, ಹಠದಿಂದ ಪ್ರಯತ್ನ ಮಾಡಿ ಓಡಿದ್ಲು. ಹೇಗೆ ಓಡಿದ್ಲು ಗೊತ್ತಾ ಸ್ನೇಹಿತರೆ? ತನ್ನ ಹದಿಮೂರನೇ ವಯಸ್ಸಿಗೆ ಆಕೆ ಶಾಲೆಯ ಅತ್ಯಂತ ವೇಗದ ಓಟಗಾರ್ತಿ ಆದ್ಲು. ಗುರು ಅವರ ತಂದೆ ಹೇಳ್ದ, ಈ ಹುಡುಗಿ ಸಾಧನೆ ಛಲ ಇದೆಯಲ್ಲ, ಅದಮ್ಯವಾದದ್ದಪ್ಪ ಇದು. ಇಂಥ ಛಲ ಇರೋ ಹುಡುಗಿನ ನೋಡಲಿಲ್ಲ ನಾನು. ವಿಶೇಷ ತರಬೇತಿ ಕೊಟ್ಟರೆ ಈಕೆ ಅತ್ಯುತ್ತಮ ದಾಖಲೆ ಮಾಡ್ತಾಳೆ ಅಂತ ಪರ್ಮಿಷನ್ ಕೊಡಿ ಅಂತ ಕೇಳಿದ. ತಂದೆ ಕೊಟ್ಟರು. ಆ ಹುಡುಗಿನ ಫ್ಲಾರಿಡಾ ಕರ್ಕೊಂಡು ಹೋದರು, ವಿಶೇಷ ಮಾರ್ಗದರ್ಶನ ಕೊಡಿಸಿದ್ರು. ಛಲಕ್ಕೆ ಮಿತಿಗಳಿಲ್ಲ ಸಾಧನೆಗೆ. ತನ್ನ ಹದಿನಾರನೇ ವಯಸ್ಸಿಗೆ ಆ ಹುಡುಗಿ ಅಮೇರಿಕೆಯ ಅತ್ಯಂತ ವೇಗದ ಓಟಗಾರ್ತಿ ಆದ್ಲು. ಮುಂದೆ ರೋಮಲ್ಲಿ ನಡಿಬೇಕಾದಂಥ ಒಲಿಂಪಿಕ್ ಆಟಕ್ಕೆ ಆಕೆ ಆಯ್ಕೆ ಆದ್ಲು. ಆಕೆ ಆಯ್ಕೆ ಮಾಡ್ಕೊಳ್ಳೋದು ಯಾವುದು ಗೊತ್ತಾ ಓಟ? ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ ಮತ್ತು ನಾಲ್ಕು ನೂರು ಮೀಟರ್ಗಳ ರಿಲೇ. ತಮ್ಗೆ ಗೊತ್ತಿರಬೇಕು, ನಾಲ್ಕು ಅತ್ಯಂತ ವೇಗದ ಓಟಗಳೆಲ್ಲ ಇವು. ಮೊದಲನೇ ಓಟದಲ್ಲಿ ಹುಡುಗಿ ಹಲ್ಲು ಕಚ್ಚಿ ಓಡಿದ್ಲು. ಹೇಗೆ ಓಡಿದ್ಲು? ನೂರು ಮೀಟರ್ ಓಟದಲ್ಲಿ ಬಂಗಾರದ ಪದಕ ಗೆದ್ಲು. ಅಮೇರಿಕಕ್ಕೆ ಬಂಗಾರದ ಪದಕ ಬಂತು ನೂರು ಮೀಟರ್ ಓಟದಲ್ಲಿ. ಅಂದರೆ ಏನರ್ಥ? ಪ್ರಪಂಚದ ಅತ್ಯಂತ ವೇಗದ ಓಟಗಾರ್ತಿ ಅಂತ ಆದ್ಲಾಕೆ. ನಂತರ ನೂರು ಮೀಟರ್ ಓಟದಲ್ಲೂ ಬಂಗಾರದ ಪದಕ. ಮರುದಿನ ನಾಲ್ಕುನೂರು ಮೀಟರ್ ರಿಲೇ ಓಟ. ರಿಲೇ ಓಟ ಅಂದರೆ ಗೊತ್ತಲ್ಲ, ನಾಲ್ಕು ಜನ ಓಡ್ತಿರ್ತಾರೆ. ಮೊದಲೇ ಅವಳು ಓಡಿ ಹೋಗಿ ಕೋಲು ಕೊಡಬೇಕು ಇನ್ನೊಬ್ಬಳಿಗೆ, ಆ ಕೋಲು ಹಿಡ್ಕೊಂಡು ಇನ್ನೊಬ್ಬಳಿಗೆ ಕೊಡಬೇಕು. ಈಗ ನಾಲ್ಕು ಜನ ಓಡಬೇಕು. ಸಾಮಾನ್ಯವಾಗಿ ಅತ್ಯಂತ ವೇಗವಾಗಿ ಓಡೋರನ್ನ ಕೊನೆಗೆ ಇಟ್ಟಿರ್ತಾರೆ. ಯಾಕಂದರೆ ಮೊದಲಿನ ಮೂರು ಜನ ಸ್ವಲ್ಪ ಏನಾದರೂ ಹಿಂದೆ ಮುಂದೆ ಆಗಿದ್ದರೆ ಈಕೆ ಅದನ್ನು ಮೇಕಪ್ ಮಾಡಬೇಕು ಅಂತ ಇಟ್ಟಿರ್ತಾರೆ. ಮೂರನೇ ಆಕೆ ಚೆನ್ನಾಗಿ ಓಡಿದ್ಲು, ಆದರೆ ಕೋಲು ಕೊಡುವಾಗ ಕೆಳಗೆ ಬೀಳಿಸ್ಬಿಟ್ಲು. ನಿಮ್ಗೆ ಗೊತ್ತು, ಒಲಿಂಪಿಕ್ಕಲ್ಲಿ ಒಂದು ಸೆಕೆಂಡಿನ ನೂರು ಭಾಗ ಹೆಚ್ಚು ಕಡಿಮೆ ಆದರೂ ಮೆಡಲ್ ತಪ್ಪು ಹೋಗ್ಬಿಡುತ್ತೆ. ಆದರೆ ಈ ಹುಡುಗಿ ತಕ್ಷಣ ಬಗ್ಗಿ ಅದನ್ನು ಎತ್ಕೊಂಡು ತಾನು ಇಡೀ ಜೀವನಾನೇ ಅದರ ಮೇಲೆ ನಿಂತಿದೆ ಅನ್ನೋ ಹಾಗೆ ಉಸಿರು ಬಗ್ಗೆ ಹಿಡಿದು ಓಡಿದ್ಲು ಓಡಿದ್ಲು ಓಡಿದ್ಲು. ಹೇಗೆ ಓಡಿದ್ಲು? ಮತ್ತೊಂದು ಚಿನ್ನದ ಪದಕ ಪಡೆದ್ಲು. ಈ ತಾವು ನೆನ್ಕೋಬೇಕು ಸ್ನೇಹಿತರೆ, ಒಂದೇ ಒಲಿಂಪಿಕ್ಕಲ್ಲಿ ಮೂರು ಬಂಗಾರದ ಪದಕ ಪಡೆದಂಥ ಮೊಟ್ಟ ಮೊದಲನೇ ಹುಡುಗಿ ಆದ್ಲಾಕೆ.
ತನ್ನ ಆರನೇ ವಯಸ್ಸಿಗೆ ಎದ್ದು ನಿಲ್ಲೋದಕ್ಕಾಗದಂತಹ ರೋಗಕ್ಕೆ ಬಲಿಯಾದಂಥ ಹುಡುಗಿ ಮುಂದೆ ಹತ್ತು ವರ್ಷಗಳಲ್ಲಿ ಪ್ರಪಂಚದ ಅತ್ಯಂತ ವೇಗದ ಓಟಗಾರ್ತಿಯಾಗಿ ಒಲಿಂಪಿಕ್ಕಲ್ಲಿ ಮೂರು ಚಿನ್ನದ ಪದಕ ಗಳಿಸಿ ಲೋಕವನ್ನು ಬೆರಗುಗೊಳಿಸಿದ್ಲಲ್ಲ ಹುಡುಗಿ, ಆಕೆ ಹೆಸರು ವಿಲ್ಮಾ ರುಡಾಲ್ಫ್ ಅಂತ. ವಿಲ್ಮಾ ರುಡಾಲ್ಫ್ ಇದೊಂದು ದಂತಕಥೆ. ಆರು ವರ್ಷದವಳಿದ್ದಾಗ ಅಷ್ಟೊಂದು ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಂಥ ವಿಲ್ಮಾ ಅಂಥ ಅದ್ಭುತ ಸಾಧನೆ ಮಾಡಿದ್ದಾದರೆ ನಮಗ್ಯಾಕಾಗಬಾರ್ದು? ನಾವು ಆಕೆಗಿಂತ ಎಷ್ಟೋ ಪಾಲು ಚೆನ್ನಾಗಿದ್ದೀವಲ್ಲ, ಭಗವಂತ ನಮಗೆ ಒಳ್ಳೆಯ ದೇಹ ಕೊಟ್ಟಿದ್ದಾನೆ, ಎಲ್ಲ ಅವಯವಗಳು ಗಟ್ಟಿಯಾಗಿದ್ದಾವೆ. ಆದರೆ ಅವಳಿಗಿರುವಂಥ ಛಲ, ಅದರೊಂದಿಗೆ ಮಾಡಿದಂಥ ಪರಿಶ್ರಮ ನಮಗಿದೆಯಾ? ಆಕೆಯ ಸಾಧನೆಯ ಛಲದ ಒಂದು ಭಾಗ ನಮಗೆಲ್ಲ ಬಂದರೆ ಪ್ರಪಂಚ ಬದಲಾಗಿ ಹೋಗ್ತದಲ್ವ? ಯಾವತ್ತಾದರೂ ನಿರಾಶೆಯಿಂದ ಕುಗ್ಗಿ ಕುಳಿತಾಗ ವಿಲ್ಮಾ ರುಡಾಲ್ಫ್ ನೆನಪಾಗಬೇಕು. ಅಷ್ಟು ಕಷ್ಟದಲ್ಲಿ ಆ ಹುಡುಗಿ ಸಾಧನೆ ಮಾಡಿದ್ಲಲ್ಲ, ನಮಗೇನು ತೊಂದರೆ ಅಂದ್ಕೊಂಡಾಗ ಒಳಗಿನ ಛಲ ಕಿತ್ತೆದ್ದು ಬರುತ್ತದೆ. ಅದ್ಭುತವಾದ ಕಲ್ಪನಾತೀತವಾದ ಸಾಧನೆಗಳನ್ನು ಮಾಡಿಸುತ್ತೆ. ಅದಕ್ಕೋಸ್ಕರ ವಿಲ್ಮಾ ರುಡಾಲ್ಫ್ ಕೋಟ್ಯಾಂತರ ಜನ ಹುಡುಗಿಯರಿಗೆ ಮಾದರಿಯಾಗಿ ನಿಂತಿದ್ದಾಳೆ ಇವತ್ತು.